ಹಾಯ್, ಎಲ್ಲರಿಗೂ ನಮಸ್ಕಾರ. ದಿನ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ, ಅವ್ರಿಗೋಸ್ಕರ ಈ ಚಿಕ್ಕ ವಿಡಿಯೋ. ಅವ್ರಿಗೋಸ್ಕರನೇ ಪದೇ ಪದೇ ಹೇಳ್ತಾ ಇದ್ದೀನಿ. ನನಗೆ ಡೈಲಿ ಸಪೋರ್ಟ್ ಮಾಡ್ತಾರಲ್ಲ ಅವ್ರಿಗೋಸ್ಕರ. ದಯವಿಟ್ಟು ಯಾರು ಬೇಜಾರಾಗಬೇಡಿ ಬಬ್ಲುವಿಂದ ಸಂಗೀತ ದೂರ ಆಗಿದ್ದಾಳೆ ಅಂತ. ಯಾಕಂತಂದರೆ ಸಂಗೀತಗೂ ಒಂದು ಫ್ಯಾಮಿಲಿ ಬೇಕು. ಇವಾಗ ಬಬ್ಲುನ ರಾಜಪ್ಪ ಮತ್ತು ಅವರಣ್ಣ ಒಪ್ತಾ ಇಲ್ವಲ್ಲ, ಅದಕ್ಕೋಸ್ಕರ ಬಬ್ಲುನ ದೂರ ಮಾಡಿ ಸಂಗೀತಗೋಸ್ಕರ ಒಂದು ಕುಟುಂಬ ಬೇಕು ಅಂತ ಇದೊಂದು ಪ್ರಯತ್ನ. ಯಾಕಂತಂದರೆ ಸಂಗೀತನ ಯಾವಾಗಲೂ ಒಂಟಿಯಾಗಿಡೋಕ್ಕೆ ಆಗಲ್ಲ. ಅವಳಿಗೂ ಒಂದು ಕುಟುಂಬ ಬೇಕಲ್ವಾ? ಹಾಂ, ಅವಳು ಒಂದು ಐಡೆಂಟಿಫೈ ಆಗಬೇಕಲ್ವಾ? ಇವಾಗ ಅಮ್ಮನ ಮನೇಲಿ ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ? ಹಾಂ, ಮತ್ತೆ ಏನೋ ಒಂದು ಪ್ರಯತ್ನ ಮಾಡಿ ರಾಜಪ್ಪನ ಮನೆಗೆ ಸಂಗೀತನ ಕಳಿಸ್ಕೊಡ್ಬೇಕು ಅಂತ. ಆಮೇಲೆ ಬಬ್ಲು ಖುಷಿಯಾಗಿರ್ತಾನೆ. ಯಾಕಂತಂದರೆ ಬಬ್ಲುನ ರಾಜಪ್ಪ ಅವರು ಒಪ್ತಿಲ್ಲ. ಆ ಬಬ್ಲು ಹೋದರೆ ಮತ್ತೆ ಕಿರಿಕಿರಿ ಆಗುತ್ತೆ, ಮುಂದೆ ಅವನ ಜೀವನಕ್ಕೂ ತೊಂದರೆ ಆಗುತ್ತೆ. ಆ ವಿಡಿಯೋ ಇನ್ನೂ ಮುಂದುವರಿಸಬೇಕು ಅಂತ ಇದ್ದೀನಿ. ಅದಕ್ಕೋಸ್ಕರ ಬಬ್ಲುಗಂತ ಒಂದು ಫ್ಯಾಮಿಲಿ ಇರಬೇಕಲ್ವಾ? ಸಂಗೀತ ಬಬ್ಲು ಇಬ್ಬರು ಚೆನ್ನಾಗಿರ್ತಾರೆ, ಅವಾಗವಾಗ ಮಾತಾಡ್ತಿರ್ತಾರೆ. ನೀವೇನೋ ಅನ್ಕೊತಾ ಇದ್ದೀರಾ ಸಂಗೀತ ಜೊತೆನೆ ಬಬ್ಲು ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಂಬೇಡಿ. ಬಬ್ಲುನೂ ಸೇಫ್ಟಿ ಆಗಿರಬೇಕು, ಈ ಕಡೆ ಸಂಗೀತನೂ ಸೇಫ್ಟಿ ಆಗಿರ್ಬೇಕಲ್ವಾ? ಸಂಗೀತ ಒಂದಲ್ಲ ಅಂತ ಎರಡು ಮದುವೆ ಆದ್ಲು, ಇವಾಗ ಮೂರನೇ ಮದುವೆ ಆಗೋಕ್ಕಾಗುತ್ತಾ? ರಾಜಪ್ಪನ ಜೊತೆನೇ ಇರುವಾಗೆ ಮಾಡ್ಬೇಕು ನಾವು. ಸಂಗೀತಗೂ ಒಂದು ಕುಟುಂಬ ಬೇಕು. ಇವಾಗ ಹೆಂಗೂ ಸಂಗೀತಕ್ಕೆ ಪಾಪ ಆಗುತ್ತೆ, ರಾಜಪ್ಪನ ಜೊತೆನೇ ಇರ್ತಾಳೆ ಸಂಗೀತ. ಬಬ್ಲುನೂ ಅಷ್ಟೇ, ಫಾರಿನಲ್ಲಿ ಓದ್ತಾನೆ, ಅವನು ದೊಡ್ಡ ಆಫೀಸರ್ ಆಗ್ತಾನೆ. ಮತ್ತು ನೀವೇನೋ ಅನ್ಕೊಂಡಿರ್ತೀರಾ ಬಬ್ಲು ಜಾನು ದೂರ ಆಗ್ಬಿಡ್ತಾರೆ ಅಂತ, ಖಂಡಿತ ಇಲ್ಲ. <laughs> ನೋಡಿ ಮುಂದಿನ ವಿಡಿಯೋಗಳಲ್ಲಿ ಗೊತ್ತಾಗುತ್ತೆ. ಜಾನುನೂ ದೂರ ಆಗಲ್ಲ, ಬಬ್ಲು ಜಾನುನ ಯಾವತ್ತೂ ಬಿಟ್ಕೊಡಲ್ಲ ಅವನು, ಆಯಿತಾ? ಚೆನ್ನಾಗಿರ್ತಾನೆ ಬಬ್ಲುನು. ಸಂಗೀತನೂ ಅಷ್ಟೇ ಚೆನ್ನಾಗಿರಬೇಕು ಅಂತ ಈ ಥರ ಡಿಸೈಡ್ ಮಾಡಿದ್ದು. ಯಾರೂ ಬೇಜಾರಾಗಬೇಡಿ, ದಯವಿಟ್ಟು. ಎಲ್ಲರೂ ಕೇಳ್ತಾ ಇದ್ದೀರಾ ಬಬ್ಲುನು ಮತ್ತು ಸಂಗೀತನೂ ಜೊತೆಯಲ್ಲಿ ಇರಲಿ ಅಂತ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ನಾನು ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ಯಾಕಂತಂದರೆ ನಾನು ಫಸ್ಟಿಂದ ನೀವೆಲ್ಲ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ. ಸಂಗೀತ ಪರಿಸ್ಥಿತಿನೂ ಅರ್ಥ ಮಾಡ್ಕೊಬೇಕಲ್ಲ. ಬಬ್ಲು ಏನೋ ಇನ್ನೂ ಚಿಕ್ಕ ಮಗು, ಅವ್ನಿಗೇನು ಗೊತ್ತಿಲ್ಲ ಬಿಡಿ. ಸಂಗೀತ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಅವಳಿಗೂ ಒಂದು ಕುಟುಂಬ ಅಂತ ಕೊಡಬೇಕಲ್ವಾ? ಅಮ್ಮನ ಮನೇಲಿ ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ? ಹಾಂ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬೇಜಾರಾಗಬೇಡಿ. ಬಬ್ಲುಗೂ ಒಳ್ಳೆ ಫ್ಯಾಮಿಲಿನೇ ಸಿಕ್ಕಿದೆ ಅಲ್ವಾ? ಹಾಂ, ಅತ್ತೆ ಇದ್ದಾರೆ, ಮತ್ತು ಸಂಜಯ್ ಇರ್ತಾನೆ ಅಲ್ಲೇ, ಮತ್ತು ಅಜ್ಜಿ ತಾತನು ತುಂಬ ಒಳ್ಳೆಯವರು, ಅವನು ಚೆನ್ನಾಗಿರ್ತಾನೆ. ಸಂಗೀತ ಚೆನ್ನಾಗಿರಬೇಕು ಅಂತಂದರೆ ಬಬ್ಲು ಸಂಗೀತದಿಂದ ದೂರ ಆಗಲೇಬೇಕು. ದಯವಿಟ್ಟು ಯಾರು ಬೇಜಾರಾಗಬೇಡಿ. ಸಂಗೀತಕ್ಕೋಸ್ಕರ ಬಬ್ಲುನ ದೂರ ಮಾಡಿದ್ದೀನಿ. ಯಾಕಂತಂದರೆ ನಾವು ನಮ್ಮ ಕಣ್ಣೆದುರುಗಡೆನೇ ಈಗಲೂ ನಡೀತಾ ಇದೆ ಇದೇ ಥರನೇ. ಮಗುನ ಹೋಗ್ತಾನೇ ಇಲ್ಲ. ಇವಾಗ ಆ ಮಗು ಹೋಗಿ ಅಜ್ಜಿ ಮನೆಯಲ್ಲಿದೆ. ಅಜ್ಜಿ ಬರ್ತಾನೆ ಎಷ್ಟು ದಿನ ಸಾಕ್ತಾರೆ ಆ ಮಗುನ? ಹಾಂ, ಅದಕ್ಕೆ ಬೇಡ, ಬಬ್ಲು ಸಂಗೀತ ದೂರ ಇರೋದೇ ಉತ್ತಮ. ದಯವಿಟ್ಟು ಯಾರು ಬೇಜಾರಾಗಬೇಡಿ. ನಮಸ್ಕಾರ.